ವಿಷಯಕ್ಕೆ ಬರೋಣ. ಕನಸಿನ ಕರ್ನಾಟಕ ಅಂತ ಹೇಳಿ ನಾವು ಮಾತನಾಡ್ತಿದ್ವಿ. ಜನರು ಒಂದು ದೊಡ್ಡ ಕನಸನ್ನ ಹೊತ್ತು ನೂರ ಮೂವತ್ತಾರು ಶಾಸಕರ ಬಲದೊಂದಿಗೆ ನಿಮಗೆ ಅಧಿಕಾರ ಕೊಟ್ಟರು. ನಿಮ್ಗೂ ಒಂದು ಕನಸಿತ್ತು, ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದ್ಮೇಲೆ ಇದೆಲ್ಲ ಮಾಡ್ಬೇಕು ಅಂತ. ಒಂದೂವರೆ ವರ್ಷ, ಬಟ್ ಎಷ್ಟು ರೀಚ್ ಆಗಿದ್ದೀರಿ ಆ ಕನಸನ್ನ ಸಾಕಾರ ಮಾಡ್ಕೊಳ್ಳೋ ದಾರಿಯಲ್ಲಿ?
ನೋಡಿ, I am a very proud politician. ಬಹಳ ನನ್ನ ಮನಸ್ಸಿಗೆ ಆತ್ಮಶಕ್ತಿ ತುಂಬಿರುವಂತ ಒಬ್ಬ ರಾಜಕಾರಣಿ. ನನ್ನ ಅಧ್ಯಕ್ಷತೆಯಲ್ಲಿ ಚುನಾವಣೆ ನಡೀತಾ ಇದೆ. ನಾನು ಚುನಾವಣೆಗೆ ಅಧ್ಯಕ್ಷನಾದಾಗ Siddaramaiah ನವರು ಮತ್ತು ಗುಂಡೂರಾಯ್ ಇಬ್ಬರು ಕೂಡ ಈ ಬೈ ಎಲೆಕ್ಷನ್ ಟೈಮಲ್ಲಿ ಸೋತು ಅಂತ ನೈತಿಕ ಹೊಣೆ ಕೊಟ್ಟು ರಾಜೀನಾಮೆ ಕೊಟ್ಟಿದ್ರು. ಸೋನಿಯಾ ಗಾಂಧಿ ಅವರು ನಾನು ಮಾಡಿದ್ರು. ಕೋವಿಡ್ ಬೇರೆ ಶುರುವಾಗೋದು, ಮನೆಯಿಂದ ಯಾರು ಈಚೆ ಬರ್ತಿಲ್ಲ. I took it as a challenge. ಒಂದ್ ದಿನ ನಿದ್ರೆ ಮಾಡಲಿಲ್ಲ. ನಮ್ಮ ಹೆಲ್ತು ಬೇಕಾದಷ್ಟು ಸಮಸ್ಯೆ ಆಯಿತು. ಅವತ್ತೊಂದು ಫೋಟೋ ಇವತ್ತೊಂದು ಫೋಟೋ ಅಂತಂದ್ರೆ ಬೇಕಾದಷ್ಟು ವ್ಯತ್ಯಾಸ ನಿಮಗೆ ಕಾಣ್ತದೆ. ಸೊ ಹಗಲು ರಾತ್ರಿ ದುಡಿದು ಜನರಿಗೆ ಕನ್ವಿನ್ಸ್ ಮಾಡಿ BJP ಸರ್ಕಾರದ ವೈಫಲ್ಯಗಳನ್ನ ಜನ ಮುಂದೆ ಇಟ್ಟು ನಾವು ಯಾವ ರೀತಿ ಒಂದು ಬದಲಾವಣೆ ಕೊಡ್ತೀವಿ, ಜನರಿಗೆ ಪ್ರತಿ ದಿನನೂ ಪಿಕ್ ಪಾಕೆಟ್ ಬಿಟ್ಟಿದೆ. ಪೆಟ್ರೋಲು, ಡೀಸೆಲ್ಲು, ಗ್ಯಾಸು ಬೆಲೆ ಏರಿಕೆ ಎಲ್ಲ ಕೂಡ ಜಾಸ್ತಿ ಆಗೋಯ್ತು. ಸೊ ಅವ್ರಿಗೆ ಬೇರೆ ಏನಿಲ್ಲ, ದಿನ ಅವ್ನ ಮನೆ ಸಂಸಾರ ನಡ್ಸೋದಕ್ಕೆ ಆ ಹೆಣ್ಮಕ್ಳಿಗೆ ಬಹಳ ಕಷ್ಟ ಆಗ್ತಾ ಇತ್ತು. ಅದಕ್ಕೆಲ್ಲ ಬಹಳ ದೂರದ ಆಲೋಚನೆಯನ್ನ ಇಟ್ಟು ಮಾಡಿ ಕೆಲವು ಕಾರ್ಯಕ್ರಮ ರೂಪಿಸಿ ಜನರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಅವರ ಬದುಕಿನಲ್ಲಿ ಬದಲಾವಣೆ ತರಬೇಕು. ಬೇರೆ ಪಾರ್ಟಿಯವರು ಏನಪ್ಪಾ ಅಂತಂದ್ರೆ ಭಕ್ತಿ ಭಾವನೆ ಮೇಲೆ ಅವರು, ನಾವು ಅವರ ಬದುಕಿನ ಮೇಲೆ, ಅವರು ಭಾವನೆ ಮೇಲೆ, ನಾವು ಬದುಕಿನ ಮೇಲೆ.